ನೋಡಿ, ಇದು ಬೆಂಡೆಕಾಯಿ. ಇದಂದರೆ ಮುರಿದೇ ಇದ್ದರೆ ಅದು ಬಲ್ತಿದೆ ಅಂತಲ್ವ? ಈ ಬಲ್ತಿರೋ ಬೆಂಡೆಕಾಯಿನ ಏನು ಮಾಡ್ತೀರಾ? ಯಾತಕ್ಕೂ ಚೆನ್ನಾಗಿರಲ್ಲ ಅಂತ ಬಿಸಾಕ್ತೀರಲ್ವ? ನಾನು ಒಂದು ಹೇಳಿದ್ದೆ ನಿಮಗೆ ಮುಂಚೆ, ಬಾಳಕಕ್ಕೆ ಹಾಕ್ಬೋದು ಹೆಚ್ಚಿಬಿಟ್ಟು. ಬೇರೆ ಸ್ಪೆಷಲಾಗಿ ಏನು ಮಾಡದಿದ್ರೂ ಒಂದು ಸ್ವಲ್ಪ ಉಪ್ಪು, ಮೆಣಸಿನ ಪುಡಿ, ಮೊಸರು ಕಲಸ್ಬಿಟ್ಟು ಬಿಸಿಲಿಗಿಟ್ರೆ ಆಯಿತು. ಹೆಚ್ಚಿದ ಮೇಲೆ ಅಷ್ಟು ಸುಲಭವಾಗಿ ಮಾಡ್ಕೋಬೋದು ಬಾಳಕ ಅಂತ. ಇವಾಗ ನಾನು ಬೇರೆ ತೋರಿಸ್ತಾ ಇದ್ದೀನಿ. ಸುಮಾರು ಒಂದೂವರೆ ಬಟ್ಲಷ್ಟು ತಿಂಡಿ ಅಕ್ಕಿ ನೆನೆಸಿಟ್ಕೊಳ್ತೀನಿ. ಈಗ ರಾತ್ರಿ ನೆನೆಸಿದ ಅಕ್ಕಿನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಸಮಯ ಇಲ್ಲದೇ ಇದ್ದರೆ ಎರಡು ಗಂಟೆ ಮಾತ್ರ ನೆನೆಸಿದ್ರು ಸಾಕು, ನೆನ್ಕೊಳ್ಳುತ್ತೆ. ಇದು ಬೆಂಡೆಕಾಯಿ ಹೆಚ್ಕೊಂಡಿದ್ದು ಹಾಕ್ಕೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ ಅವರ ಖಾರಕ್ಕೆ ತಕ್ಕಂಗೆ ಒಂದು ನಾಲ್ಕು ಹಾಕ್ಕೊಂಡಿದ್ದೀನಿ ನಾನು. ಕೊತ್ತಂಬರಿ ಸೊಪ್ಪು ಕೊತ್ತಂಬರಿ ಸೊಪ್ಪು ಇನ್ನೂ ಸ್ವಲ್ಪ ಜಾಸ್ತಿ ಬೇಕಿದ್ದರೆ ಹಾಕ್ಕೋಬಹುದು. ಇಲ್ಲ ಅಂದರೆ ಒಂದು ಸ್ವಲ್ಪ ಒಂದು ಹಿಡಿ ಬೇರೆ ಇನ್ಯಾವುದಾದ್ರೂ ಸೊಪ್ಪಿದ್ದರೆ ಅದನ್ನು ಕೂಡ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಇದನ್ನು ರುಬ್ಕೊಳ್ಳೋಣ. ಈ ಥರ ರುಬ್ಕೊಂಡ್ರೆ ಸಾಕು. ನೋಡಿ, ಈ ಹದದಲ್ಲಿ ಹಿಟ್ಟು ಮಾಡ್ಕೊಂಡಿದ್ದೀನಿ. ಈಗ ದೋಸೆ ಹೆಂಚು ಕಾದಿದೆ. ಇದಕ್ಕೆ ನಿಮ್ಗೆ ಹೇಗೆ ಬೇಕೋ ಹಾಗೆ ಇನ್ನೂ ಸ್ವಲ್ಪ ನೀರಾಗಿ ಹಿಟ್ಟು ಮಾಡ್ಕೊಂಡು ಬೇಕಾದರೂ ಹುಯ್ಕೋಬಹುದು, ಹೀಗೆ ಬೇಕಾದರೂ ಹುಯ್ಕೋಬೋದು. ಬೆಂಡೆಕಾಯಿ ಅಷ್ಟೇ, ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೂ ತೊಂದರೆ ಇಲ್ಲ, ಚೆನ್ನಾಗೇ ಬರುತ್ತೆ. ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಮುಚ್ಚಿಡೋಣ. ಈಗ ಈ ದೋಸೆ ಆಗಿದೆ. ಇದನ್ನು ನೋಡಿ, ಒಂದು ಬಾಳೆ ಎಲೆ ಮೇಲೆ ಹಾಕ್ಕೊಂಡು ಬೆಣ್ಣೆ ಜೊತೆ ತಿಂದರೆ ಆ ಬಾಳೆ ಎಲೆದು ಸುವಾಸನೆ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ಕಣ್ಣಿಗೂ ಕೂಡ ಆಕರ್ಷಕವಾಗಿರುತ್ತೆ. ಬೆಣ್ಣೆ ಏನು ಕಂಪಲ್ಸರಿ ಇಲ್ಲ, ಇದಕ್ಕೆ ಉಪ್ಪು ಖಾರ ಎಲ್ಲ ಹಾಕಿದೆ. ಬೇಕಿದ್ರೆ ನೀವು ಹಿಟ್ಟಿಗೆ ಕೊತ್ತಂಬರಿ ಸೊಪ್ಪು, ಕ್ಯಾರೆಟು, ಬೇರೆ ಏನಾದರೂ ನಿಮ್ಗೆ ಇಷ್ಟ ಬಂದಿದ್ದನ್ನು ಹಾಕ್ಕೊಂಡು ಕೂಡ ಮಾಡ್ಕೋಬಹುದು. ಇದೆ ಅಂತ ಬೆಂಡೆಕಾಯಿ ಬಿಸಾಕಬೇಡಿ ಇನ್ಮೇಲೆ. ಈ ಥರ ದೋಸೆ ಮಾಡ್ಕೊಳ್ಳಿ, ಬೆಂಡೆಕಾಯಿ ವೇಸ್ಟ್ ಆಗಲ್ಲ, ರುಚಿ ಕೂಡ ನಿಮಗೆ ಹೊಸ ರುಚಿ ಸಿಗುತ್ತೆ. ಈ ಥರ ನೀರಾಗಿ ನೀರು ದೋಸೆ ಅಥವಾ ತಿಳಿ ದೋಸೆ ಅಂತಾರಲ್ಲ, ಆ ಥರನೂ ಮಾಡಿ ಸ್ಟಿಫಾಗಿ ಮಾಡ್ಕೋಬಹುದು. ಬೆಳಗ್ಗೆ ರುಬ್ಬಿದ ಹಿಟ್ಟನ್ನೇ ಇವಾಗ ರಾತ್ರಿಗೆ ಅದನ್ನೇ ಮಾಡಿದ್ರು ಕೂಡ ಅದು ಇನ್ನೊಂಥರ ಸ್ವಲ್ಪ ರುಚಿ ಚೇಂಜ್ ಆಗಿರುತ್ತೆ, ಸ್ವಲ್ಪ ಹುಳಿ ಬಂದಿರುತ್ತೆ, ಇನ್ನೊಂದು ಚೂರು ಗೂಡು ಬಿಟ್ಕೊಳ್ಳುತ್ತೆ. ಇದು ಕೂಡ ಈಗ ಕೂಡ ಮಾಡ್ಕೋಬೋದು. ರುಬ್ಬಿದ ಕೂಡಲೇ ಕೂಡ ಮಾಡ್ಕೋಬಹುದು, ಕೆಲವು ಗಂಟೆ ಇಟ್ಬಿಟ್ಟು ಕೂಡ ಮಾಡ್ಕೋಬಹುದು. ಕೆಲವು ಗಂಟೆ ಬಿಟ್ಟು ಮಾಡೋದಾದರೆ ಹಿಟ್ಟು ಜಾಸ್ತಿ ನೀರು ಮಾಡಬಾರ್ದು ಅಷ್ಟೇ, ಆವಾಗ ಚೆನ್ನಾಗಿ ಬರುತ್ತೆ. ನೀರಾಗಿದ್ದರೆ ಸ್ವಲ್ಪ ಮೆತುವಾಗುತ್ತೆ, ರುಚಿ ಏನಾಗಲ್ಲ. ಇದು ಕೂಡ ಅಷ್ಟೇ, ಬಾಳೆ ಎಲೆ, ಬೆಣ್ಣೆ ಮತ್ತು ಚಟ್ನಿ ಪುಡಿ ಹಾಕ್ಕೊಂಡು ತಿನ್ನೋಕ್ಕೆ ಸೂಪರಾಗಿರುತ್ತೆ.